Guys, ಇವತ್ತೊಂದು ಚಾಲೆಂಜ್ ವಿಡಿಯೋ ಏನು ಅಂತಂತಂದರೆ, ಜನರಲ್ ಆಗಿ 4 ಕ್ವಶನ್ ಕೇಳ್ತೀನಿ.
ನಾನು ಕ್ವಶನ್ಸ್ ಕೇಳ್ತೀನಿ.
ನಾನೊಂದಷ್ಟು ಜನರಲ್ ನಾಲೆಡ್ಜ್ ಸಂಬಂಧಪಟ್ಟಂಗೆ ಒಂದು 10 ಕ್ವಶನ್ ಮಾಡ್ತೀನಿ. ಆ ಕ್ವಶನ್ಗೆ ಯಾರು ಜಾಸ್ತಿ ಆನ್ಸರ್ ಮಾಡ್ತಾರೆ ಕ್ಯಾಶ್ ಪ್ರೈಸ್ನ ನೀಡ್ತಾ ಇದ್ದೀವಿ.
Cash prize.
ಯಾರು ಸರಿಯಾಗಿ ಕ್ವಶನ್ಗೆ ಆನ್ಸರ್ ಮಾಡೋದಿಲ್ವೋ ಅವ್ರಿಗೆ ಪನಿಷ್ಮೆಂಟ್ ಕೊಡ್ತೀನಿ, ಅದು ಸ್ವೀಕರಿಸ್ಬೇಕು. ಓಕೆನಾ?
Done. Question.
Hi guys, welcome to my YouTube channel V Bro Vlogs. ಇವತ್ತೊಂದು ಹೊಸ ವೀಡಿಯೋ ಮುಖಾಂತರ ಸ್ಟಾರ್ಟ್ ಮಾಡಿಕೊಂಡು ಇವತ್ತೊಂದು ಚಾಲೆಂಜ್ ವೀಡಿಯೋ ತಂದಿದ್ದೀನಿ. ಆ ವಿಡಿಯೋದಲ್ಲಿ ಯಾರ್ಯಾರು ಭಾಗವಹಿಸ್ತಿದ್ದಾರೆ ಅಂತ ಅವರೆಲ್ಲರನ್ನೂ ಪರಿಚಯ ಮಾಡಿಸ್ಕೊಡ್ತೀನಿ ನೋಡಿ ಗೈಸ್.
ಹಾಯ್, ನನ್ನ ಹೆಸರು ಪ್ರೀತು ಅಂತ. ಹಾಯ್ ಗಾಯ್ಸ್, ನನ್ನ ಹೆಸರು ಮಿಥುನ್ ಅಂತ.
ಹಾಯ್ ಗಾಯ್ಸ್, ನನ್ನ ಹೆಸರು ಮನೋಜ್ ಅಂತ.
ಹಾಯ್ ಗೈಸ್, ಇವತ್ತಿನ ಚಾಲೆಂಜ್ ಏನು ಅಂತಂದರೆ, ಒಂದು 10 ಜನರಲ್ ನಾಲೆಡ್ಜ್ ಕ್ವಶನ್ ಕೇಳ್ತೀನಿ. ಅದರಲ್ಲಿ ಯಾರು ಸರಿಯಾಗಿ ಉತ್ತರ ಕೊಡ್ತಾರೋ ಅವರಿಗೆ 5,000 ಕ್ಯಾಶ್ ಪ್ರೈಸ್ನ ನೀಡ್ತಾ ಇದ್ವಿ. ಅದರಲ್ಲಿ ಯಾರು ಸರಿಯಾಗಿ ಆನ್ಸರ್ ಮಾಡಿರಲ್ಲೋ ಅವರಿಗೆ ನಾನೊಂದು ಪನಿಷ್ಮೆಂಟ್ ಕೊಡ್ತೀನಿ, ಅದನ್ನು ಅವರಾಗೆ ಸ್ವೀಕರಿಸಬೇಕು. ಎಲ್ಲರಿಗೂ ಓಕೆನಾ?
ಡನ್.
ಕೇಳಿದ ಕ್ವಶನ್ಗೆ ಯಾರು ಆನ್ಸರ್ ಮಾಡೋದಿಲ್ವೋ ಅವರು ಈ ಚಾಲೆಂಜಸ್ಗಳನ್ನ ಅಕ್ಸೆಪ್ಟ್ ಮಾಡಬೇಕು. ಈ ಚಾಲೆಂಜಸ್ ಏನು ಅಂತಂದರೆ, ಈ ನೀರಲ್ಲಿ ಅವ್ರ ಮುಖನ ಒದ್ದೆ ಮಾಡ್ಕೋಬೇಕು. ಒದ್ದೆ ಮಾಡಿ ಈ ಗೋಧಿ ಹಿಟ್ಟಿಗೆ ಮುಖನ ಹಚ್ತೀವಿ ಒಂದು. ಎರಡನೇದೇನಪ್ಪ ಅಂತಂದರೆ, ಇಲ್ಲಿ ಕಾಣ್ತಿರೋ ಹಸಿಮೆಣ್ಸಿಕಾಯಿ ಆಗಲಿ, ನಿಂಬೆಹಣ್ಣಾಗಲಿ, ಬೆಳ್ಳುಳ್ಳಿ ಆಗಲಿ, ಮೂರಲ್ಲಿ ಒಂದನ್ನು ತಿಂದು ಜೊತೆಯಲ್ಲಿ ಲಾಸ್ಟಲ್ಲಿ ಒಂದು ನಿಂಬೆಹಣ್ಣು ಪೀಸ್ ತಿನ್ನಬೇಕಾಗಿ ಬರುತ್ತೆ. ಮೊದಲನೇ ಕ್ವಶನ್ ಏನು ಅಂತಂದರೆ, ಮನೋಜ್, ಇದು ನಿನಗೆ. ಕರ್ನಾಟಕದಲ್ಲಿ ಸಾಂಸ್ಕೃತಿಕ ವಿಶ್ವವಿದ್ಯಾನಿಲಯ ಎಲ್ಲಿದೆ? ಆಪ್ಷನ್ ಏನಾದರೂ ಬೇಕಾ?
ಹಾಂ.
ಜೋರಾಗಿ ಮಾತಾಡಬೇಕು ವಿಡಿಯೋದಲ್ಲಿ. ಆಪ್ಷನ್ ಬೇಕೇನಪ್ಪ?
ಹಾಂ.
ಧಾರವಾಡ, ಮೈಸೂರು, ಬೆಳಗಾವಿ, ಬೆಂಗಳೂರು.
ಮೈಸೂರು.
ಮೈಸೂರಾ? ಪ್ರೀತು, ನಿನಗೆ?
ಧಾರವಾಡ ಅನ್ಸುತ್ತೆ.
ಧಾರವಾಡ. ಮಿತು, ನಿನಗೆ?
ಮೈಸೂರು.
ಮೈಸೂರಾ? ಗಾಯ್ಸ್, ಇದರಲ್ಲಿ 3 ಜನನೂ ಕೂಡ ತಪ್ಪು ಹೇಳಿದ್ದಾರೆ. ಅವ್ರಿಗೆ ಪನಿಷ್ಮೆಂಟ್ ಏನು ಅಂತ ಇಲ್ಲೇ ಕೊಡ್ತೀನಿ, ನೋಡ್ತಾ ಹೋಗಿ. ಗಾಯ್ಸ್, ನಾನು ಕೇಳಿರೋ ಕ್ವಶನ್ಗೆ 3 ಜನನೂ ಕೂಡ ಆನ್ಸರ್ ಮಾಡಿಲ್ಲ. ಅವ್ರು 3 ಜನಕ್ಕೂ ಪನಿಷ್ಮೆಂಟ್ ಏನು ಕೊಡ್ತಾ ಇದ್ದೀನಿ ಅಂದರೆ, ಮಿಥುನ್ ಹಸಿಮೆಣ್ಸಿನ್ಕಾಯಿ ತಿನ್ನಬೇಕು, ಮನೋಜ್ ನಿಂಬೆಹಣ್ಣು ತಿನ್ನಬೇಕು, ಪ್ರೀತು 3 ಬೆಳ್ಳುಳ್ಳಿ ಪೀಸ್ ತಿನ್ನಬೇಕು.
ಮೂರ
ಮಿತು, ಚಾಲೆಂಜ್ನ ಅಕ್ಸೆಪ್ಟ್ ಮಾಡಪ್ಪ ನೀನು. ಪ್ರೀತು, ನೀನು ತಗೋ. ಮಿತು ನೀನು, ಮನೋಜ್ ನೀನು ತಗೊಳಪ್ಪ ನಿಂದು ಹೇಳಿ ಚಾಲೆಂಜಸ್ಸು. ಕ್ಯಾಮ್ರಾ ಮುಂದೆ ತಿನ್ನಿ, ತಿನ್ನಬೇಕು.
ತಡಿಯ.
ಇನ್ನೂ ಕ್ವಶನ್ಗಳಿದ್ದಾವಲ್ಲ, ಆನ್ಸರ್ ಮಾಡಬೇಕಲ್ಲ. ಫುಲ್ ಅಗಿಬೇಕು ಮನೋಜ್ ಅದನ್ನ. ಫುಲ್ ಒಳಗೆ ಬಾಯೊಳಗೆ ಹಾಕೋ. ಬೆಳ್ಳುಳ್ಳಿ ಎಷ್ಟು ತಗೊಂಡೆ ಪ್ರೀತು ನೀನು?
ಎರಡು.
ತಗೋ, ಇನ್ನೊಂದು ತಗೋ.
ಜಾಗಲ.
ತಗೋಬೇಕು ಇನ್ನೊಂದು. ಮಿತು, ಕಾಣಿಸ್ತೇನಿಲ್ಲ, ದೂರ ಹೋಗಿದ್ಯಾ? ತೋರ್ಸಿ ಇಲ್ಲಿ ಕ್ಯಾಮ್ರಾ ತೋರಿಸ್ಲಿಲ್ಲ ನೀವು. ಸುಮ್ಮನೆ ತಿಂದೇ ಆಕ್ಟಿಂಗ್ ಮಾಡ್ತಿದ್ರೆ ಹೆಂಗೆ? ಮನೋಜ್ ತಿಂದೈತೇನಪ್ಪ?
ನತ್ತಿ ನತ್ತಿ.
ಈಗಲಾದ್ರು ಸರಿಯಾದ ಉತ್ತರ ನೆಕ್ಸ್ಟ್ ನಾನು ಕೇಳೋ ಕ್ವಶನ್ಗೆ ಉತ್ತರ ಕೊಡ್ತೀರಾ? ಯೋಚನೆ ಮಾಡಿ. ನೆಕ್ಸ್ಟ್ ನಾನು ಏನೇ ಕ್ವಶನ್ ಮಾಡೋದು ಟೈಮ್ ಬೇಕು ಅಂದರೆ ಒಂದು 30 ಸೆಕೆಂಡ್ ಎಕ್ಸ್ಟ್ರಾ ಟೈಮ್ ಕೊಡ್ತೀನಿ. ಏನಾದರೂ ನಿಮಗೆ ಟೈಮ್ ಬೇಕು ಅಂದರೆ 30 ಸೆಕೆಂಡ್ ಎಕ್ಸ್ಟ್ರಾ ಟೈಮ್ ಕೊಡ್ತೀನಿ. ಟೈಮ್ ತೊಗೊಂಡು ಕರೆಕ್ಟಾಗಿ ಆನ್ಸರ್ ಮಾಡಬೇಕು, ಸರಿನಾ? ಸ್ವಲ್ಪ ಸಕ್ಕರೆ ತಿನ್ನು, ಸಕ್ಕರೆ ತಿನ್ನು ಸ್ವಲ್ಪ. ಆಯಿತು ಆಯಿತು, ಬನ್ನಿ ನೆಕ್ಸ್ಟ್ ಕ್ವಶನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಎರಡನೇ ಕ್ವಶನ್ ಏನು ಅಂತಂದರೆ, ಮೂರು ಜನ ಕೇಳಿಸ್ಕೊಳ್ರಪ್ಪ ನೀಟಾಗಿ. ಕರ್ನಾಟಕದ ವಿದ್ಯಾವರ್ಧಕ ಸಂಘ ಎಲ್ಲಿದೆ? ಆಪ್ಷನ್ ಏನಾದರೂ ಬೇಕಾ ಪ್ರೀತು? ಬೆಳಗಾವಿ, ಧಾರವಾಡ, ಬೆಂಗಳೂರು, ಮೈಸೂರು.
ವಿದ್ಯಾವರ್ಧಕ ಸಂಘ
ಹಾಂ, ಎಲ್ಲಿದೆ
ಎಲ್ಲೈತೆ?
ಗೊತ್ತಿಲ್ವಾ ಮನೋಜ್ ನಿನಗೆ?
ಧಾರವಾಡ.
ತಡಿ ಹೇಳ್ತೀನಿ.
ಹೇಳು.
ಯಾವ್ದಾವ್ದು options? Mysuru, Bengaluru,
Bengaluru, Dharwad, Mysuru, Belagavi.
Bengaluru, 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 Bengaluru.
Time out ಆಗಿದೆ. Manoj, ನೀನು ಆನ್ಸರ್ ಮಾಡಪ್ಪ.
Dharwad.
Manoj, ನಿಂದ ಆನ್ಸರ್.
ಧಾರವಾಡ.
ಪಕ್ಕನಾ? ಮಿಥುನ್?
Mysuru, Kuvempu Nagar.
Mysuru Kuvempu ನಗರದಲ್ಲಿ ಅಂತ ಹೇಳ್ತಿದ್ಯಾ? ಗಾಯ್ಸ್, ಇವರು ನಾನು ಕೇಳಿರೋ ಕ್ವಶನ್ಗೆ ಪ್ರೀತು ಮಿತು ಇಬ್ಬರು ತಪ್ಪು ಆನ್ಸರ್ ಮಾಡಿದ್ದಾರೆ. ಅದರಲ್ಲಿ ಸರಿಯಾದ ಆನ್ಸರ್ ಮಾಡಿರೋದು ಮನೋಜ್ ಮಾತ್ರ.
Kuvempu Nagar, Kuvempu Nagar.
ಇವ್ರಿಗೆ ಏನು ಪನಿಷ್ಮೆಂಟ್ ಕೊಡ್ತಾ ಇದ್ದೀನಿ ಅಂತಂದರೆ, ಮಿಥುನ್ ನಿಂಬೆಹಣ್ಣು ತಿನ್ನಬೇಕು, ಪ್ರೀತು ಅರ್ಧ ಹಸಿಮೆಣ್ಸಿಕಾಯಿ ತಿನ್ಬೇಕು. ನೀಟಾಗಿ ಅಬ್ಸರ್ವ್ ಮಾಡಪ್ಪ ಮನೋಜ್, ಇವ್ರಿಬ್ರು ಕರೆಕ್ಟಾಗಿ ತಿಂತಾರಂತ. ಅರ್ಧ ಮುರ್ಕೋ ಮೆಣಸಿನ್ಕಾಯಿನ. ನೀನು ತೋರಿಸು ಪ್ರೀತು, ಮೆಣಸಿನ್ಕಾಯಿ ತೋರಿಸು. ನಮ್ಮ ಹುಡುಗ ಅಂತೂ ನಿಂಬೆಹಣ್ಣು ಬಸವ, ಅವ್ನು ಬೇಕಾದ್ರೆ ಒಂದು ಉಂಡೆ ಕೊಟ್ಟರು ತಿನ್ಕತ್ತಾನೆ, ಅದರಲ್ಲಿ ಒಂದು ಮಾತೇ ಇಲ್ಲ. ಪ್ರೀತು, ಈ ಕಡೆ ಮುಖ ತೋರಿಸ್ಬೇಕು ಕ್ಯಾಮ್ರಾಗೆ. ಮೆಣಸಿನ್ಕಾಯಿ ಹೆಂಗಿದೆ? ಹಾಂ, ಏಕೆ ಏನಾಯ್ತೈತೆ? ಹಾಂ, ಬಾಯ್ಲಿ ಅಲ್ಲೆಲ್ಲ ಹೊರಗಡೆ ಹೋಗಂಗಿಲ್ಲ. ಏನಾಯ್ತೈತೆ? ಏಯ್, ಏನು ಸಕ್ಕರೆ ತಿಂತೀಯಾ? ಹಾಂ, ಸಕ್ಕರೆ ತಿಂತೀಯಾ? ಅದಕ್ಕೆ ಮನೋಜ್ ಉತ್ತರ ಕೊಡ್ಬೇಕು ಬಾಯ್ಲಿ. ಮನೋಜ್ ಹೇಳ್ಬೇಕು ನೀನು ತಿನ್ನು ಆಯ್ತು ಅಂತ.
ಹಾಂ.
ಇರು ಒಂದು ನಿಮಿಷ. ಹಾಂ, ತಿನ್ಲೇನಪ್ಪ?
ಹಾಂ, ತಿನ್ನು.
ಸ್ವಲ್ಪ ತಿನ್ನು, ಜಾಸ್ತಿ ತಿನ್ಬೇಡ. ಮೆಣಸಿನ್ಕಾಯಿ ಚೋಟ್ ಮೆಣಸಿನ್ಕಾಯಿ ತಗೊಂಡ್ ಬಂದಿದೆಯಲ್ಲೋ, ಹಸಿ ಮೆಣಸಿನ್ಕಾಯಿ ದೊಡ್ಡ ತಗೊಂಡ್ ಬಾ ಅಂದ್ರೆ. ಹಾಂ, ಸಾಕು ಸಕ್ಕರೆ ತಿನ್ನಿ. ನೀರು ಕುಡಿತೀಯಾ? ಸ್ವಲ್ಪ ನೀರು ಕುಡಿ. ಆಯ್ತು. ಏನಾಯ್ತೈತೆ? ಹಾಂ,
ದೊಡ್ಡ ಮೆಣಸಿನ್ಕಾಯಿ ಖಾರ ಇರಲ್ಲ.
ಹಾಂ, ನಾನು ದೊಡ್ಡ ಮೆಣಸಿನ್ಕಾಯಿ ತಗೋಬಾ ಅಂತ ಹೇಳಿದ್ದು, ಅವ್ನು ಹೋಗಿ ಚೋಟ್ ಮೆಣಸಿನ್ಕಾಯಿ ತಂದ್ಬಿಟ್ಟಿದ್ದಾನೆ.
ಚಿಕ್ಕ ಮೆಣಸಿನ್ಕಾಯಿ ಖಾರ ಇರಬೇಕು.
ನಿಂಗೆ ನಿಂಬೆಹಣ್ಣು ಹೆಂಗಿತ್ತಪ್ಪ ಟೇಸ್ಟು? ನೀನು ನಿಂಬೆಹಣ್ಣಂತೂ ಮುಗಿಸ್ತೀಯ ಬಿಡು, ಗೊತ್ತಿರೋ ವಿಚಾರ ಅದು ನನಗೂ. ಸರಿ ಬನ್ನಿ ಇಲ್ಲಿ ಇಬ್ರು ಈ ಕಡೆ. ಮನೋಜನ್ ಮಧ್ಯಕ್ಕೆ ನಿಲ್ಸ್ಕೊಳ್ಳಿ, ಮನೋಜ್ ಮಧ್ಯಕ್ಕೆ ನಿಲ್ಸ್ಕೊಳ್ಳಿ. ಇಬ್ರು ಕ್ಲಾಪ್ಸ್ ತಟ್ಟಿ. ಓಕೆ ಸಾಕು. ಈಗ ಮೂರನೇ ಅವಧಿ, ಮೂರನೇ ಕ್ವಶನ್ ಏನು ಅಂತ ಕೇಳ್ತಾ ಇದ್ದೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ ಮೂರು ಜನನು.
ನಂಗೆ ಇನ್ನೊಂದ್ಸತಿ.
ಮೂರನೇ ಕ್ವಶನ್ ಏನು ಅಂತಂದರೆ, ದಾಂಡೇಲಿ ವನ್ಯ ಪ್ರಾಣಿಧಾಮ ಸ್ಥಾಪನೆಯಾಗಿದ್ದು ಯಾವಾಗ?
ಆಪ್ಷನ್ಸ್.
1990, 1987, 1983, 1984.
1987, option B.
1900
87.
ಪಕ್ಕನಾ?
ಹಾಂ.
ಪ್ರೀತು
1984.
ಸರಿಯಾಗಿ ಹೇಳು.
1984.
1984? ಮನೋಜ್?
1983.
1980. ಇದರಲ್ಲಿ ಸರಿಯಾದ ಉತ್ತರ ಕೊಟ್ಟಿರುವವರು ಮಿಥುನ್ ಗೌಡ. ಇವರಿಬ್ಬರಿಗೆ ಏನು ಪನಿಷ್ಮೆಂಟ್ ಕೊಡಬೇಕು ಮಿಥುನೇ ಹೇಳ್ತೇನೆ. ಮಿಥುನ್ ನೀನು ಹೇಳು, ಇವರಿಬ್ಬರಿಗೆ ಏನು ಕ್ವಶನ್ ಮಾಡಬೇಕು?
ಬರೀ ನಾನು ಮಾಡಿರೋ ತಪ್ಪು ತಪ್ಪು. ಮನೋಜಣ ಒಂದ್ ಮೆಣಸಿನ್ಕಾಯಿ ಫುಲ್ ತಿನ್ಬೇಕು.
ಓಕೆ,
ಪ್ರೀತು ನೀರ್ಗೆ ಹೆಚ್ಕೊಂಡು ಹಸಿಟ್ಟು ಮಕ್ಕ
ಮುಖಕ್ಕೆ ಹೊಡ್ಕೊಳ್ಳೋದಲ್ಲ, ಮುಖಕ್ಕೆ ನೀರು ತ್ಯಾವ ಮಾಡ್ಕೊಂಡು ಮುಖನ ಹಸಿಟೊಳಗೆ ಹಚ್ಚಬೇಕು.
ಹಚ್ಬೇಕು.
ಹ್ಞೂ ಸರಿ, ಫಸ್ಟ್ ಯಾರು ಮಾಡ್ತೀರಿ?
ಫಸ್ಟು ಪ್ರೀತು ಮಾಡಿ.
ಪ್ರೀತು ಮಾಡ್ಬಿಡ್ಲಿ.
ಅಣ್ಣ ಬೇಗ ಮಾಡಿ.
ಫುಲ್ ಹಚ್ಬೇಕು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ ನಂಗೂ.
ಕೈ ಎತ್ತು ಸೆಡಿಗೆ, ನಾನು ಫುಲ್ ಹಚ್ಕೊಂಡ್ರೆ ಅರ್ಧ ಹಚ್ಕೊಂಡಿದ್ದೀರಾ? ಹಂಗೆ ಇರು, ಅದೇನು ಮಾಡ ಒಂದು ನಿಮಿಷ, ಈ ಚಾಲೆಂಜ್ ಕಂಪ್ಲೀಟ್ ಆಗೋವರೆಗೂ. ಮನೋಜ್ ಹಾಂ
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆಯ್ತು, ಈ ಕಡೆ ಬಾ, ಆ ಕಡೆ ಹೋಗಂಗಿಲ್ಲ. ನೀನ್ ಮುಂದೆ ಬರೋ ಪ್ರೀತು ಫ್ರೇಮ್ಗೆ ಬಾ ಮಿತು, ನಿನ್ ಫ್ರೇಮ್ಗೆ. ನತ್ಕೇರು ನಿಧಾನ, ನುಂಗ್ಬಿಟ್ಟ, ನುಂಗ್ಬೇಡ, ಆದ್ರೆ ಆಗಿಲ್ಲ ಅಂತ ಒಗ್ದು ಬಿಡು. ಹಾಂ ಹಾಂ, ಕ್ಲಾಪ್ ತಟ್ಟಿ ಮಿಥುನ್, ಅವ್ನು ಟವಲ್ ಮಾಡಿಕೊಳ್ಳಿ ಅಂತ ಹೇಳ್ತೇನೆ ನಾನು, ಬೇಕಾದ್ರೆ ಒಂದು ಟವಲ್ ನೇತಾಕೊಳ್ಳಿ.
ಹಿಂಗೆ ಬರಲ್ಲ. ನಾನು ಯಾವುದಕ್ಕೂ ಸರಿ ಗೊತ್ತಾಗ ಬರಲ್ಲ, ನಂಗೆ ಗೊತ್ತು.
ಬೇಡ ಅಂದಲ್ಲ ಸಕ್ಕರೆ ಮನು, ಮರೆಗೆ ಹೋಗ್ಬೇಡ ಬೈಲಿ.
ಅದು ವಿಡಿಯೋ ಮುಂದೆ.
ಗೈಸ್, ನಾಲ್ಕನೇ ಕ್ವಶನ್ ಸ್ಟಾರ್ಟ್ ಮಾಡ್ತೀನಿ. ನಾಲ್ಕನೇ ಕ್ವಶನ್ ಏನು ಅಂತಂದರೆ, ಮನೋಜ್ ನಿನಗೆ ಇದು, All India Institute of Speech and Hearing ಕೇಂದ್ರ ಎಲ್ಲಿದೆ?
ಆಪ್ಷನ್
ಆಪ್ಷನ್ ಬಂದು ಬೆಂಗಳೂರು, ಬೇಕಾ ಇನ್ನೂ ಮೂರು ಆಪ್ಷನ್?
ಹಾಂ.
ಧಾರವಾಡ, ಮೈಸೂರು, ಬೆಳಗಾವಿ.
ಬೆಂಗಳೂರು.
ಹ್ಞೂ.
ಬೆಂಗಳೂರು.
ಪಕ್ಕನಾ? ಪ್ರೀತು, ನಿನಗೆ?
ಇವನ್ ಸೆಕೆಂಡ್.
ನೀನು ಹೇಳ್ಬಿಡು, ನೀನು ಕೇಳ್ತೀನಲ್ವಾ?
ನನ್ನೇ ಹೋಸತಿ ಎರಡನೇ ಸತಿ ಕೇಳಿ ಇವನು ನನ್ನ.
ಆಯಿತು, ಹೇಳು ಮಿತ್ತು ನೀನು.
ಬೆಂಗಳೂರು.
ಬೆಂಗಳೂರು. ನಿಂದು ಬೆಂಗಳೂರೇನಾ? ನೀನು ಹೇಳು ಪ್ರೀತು.
ಮೈಸೂರು.
ಪಕ್ಕನಾ?
ಹ್ಮ್.
ಪಕ್ಕನಾ? ಗಾಯ್ಸ್, ನಾನು ಕೇಳಿರೋ ಕ್ವಶನ್ಗೆ ಮೂರು ಜನದಲ್ಲಿ ಇಬ್ಬರು ಕೂಡ ತಪ್ಪು ಆನ್ಸರ್ ಮಾಡಿದ್ದಾರೆ. ಅದರಲ್ಲಿ ಉತ್ತರ ಕೊಟ್ಟಿರುವಂಥದ್ದು ಪ್ರೀತು ಮಾತ್ರ. ಈಗ ಪನಿಷ್ಮೆಂಟ್ನ ಇವರಿಬ್ಬರಿಗೂ ಪ್ರೀತಿನೇ ಕೊಡಬೇಕು. ಏನು ಕೊಡ್ತೀವಿ ಕೊಡು ಪ್ರೀತು.
ಮನೋಜ್ ಇದು ಮಾಡ್ಬೇಕು.
ಜೋರಾಗಿ ಮಾತಾಡು.
ನೀರಲ್ಲಿ ಮಖ ಇಜ್ಬಿಟ್ಟು ಇದನ್ನ ಬಳ್ಕೋಬೇಕು.
ಹಸಿಟ್ಟು ಮುಖ ಬಳಕಬೇಕಾ ಮನೋಜು?
ಮಿಥುನು ಬೆಳ್ಳುಳ್ಳಿ ತಿನ್ಬೇಕು.
ಮಿಥುನ್ ಬೆಳ್ಳುಳ್ಳಿ ತಿನ್ನಬೇಕು. ಮೊದಲು ಮನೋಜ್ ಬಾಪ.
ಎಷ್ಟೆಷ್ಟು ಪಾಯಿಂಟ್ಸ್ ಎಲ್ಲರಿಗೂ?
ಫುಲ್ಲು.
ಫುಲ್ ಹಚ್ಗಳಪ್ಪ.
ಎಷ್ಟು ಪಾಯಿಂಟ್ಸ್ ಎಲ್ಲ?
ತೋರ್ಸಿಲ್ ಮುಖ. ನೀಟಾಗಿ ನೀರು ಮಾಡ್ಕೊಂಡಿಲ್ಲ ಅನ್ಸುತ್ತೆ. ನೀರು ಮಾಡ್ಕೊಂಡ್ರೆ ಹಿಂಗೆ ಆಯ್ತಿರ್ಲಿಲ್ಲ. ಓಕೆ ಮಿಥುನ್, ಎರಡು ಪಪ್ ತಿನ್ಬೇಕು. ಎಷ್ಟು ತೋರ್ಸಿಲ್ಲಿ ಕ್ಯಾಮ್ರಾಗೆ.
ಬಾಯ್ಲಿ ಈ ಕಡೆ. ಒಂದು ತಗೊಂಡಿದ್ಯಲ್ವಾ, ಇನ್ನೊಂದು ತಗೋ.
ಹೀರೋ.
ಆಹಾ, ಏನೋ ಕಂದಲೇ, ಏನೋ ಏನೋ.
ಏನು ಮುಖ ಹತ್ರದಿಂದ ಹಿಂಗೆ ಕಾಣಿಸ್ತೈತೆ. ಅದು ಕಾರಣ ಬೆಳ್ಳುಳ್ಳಿಂದವಾ?
ಇಲ್ಲ ಮತ್ತೆ.
ಓಕೆ, ಈಗ ಇಬ್ಬರು ಸೇರಿ ಪ್ರೀತುಗೆ ಕ್ಲಾಪ್ಸ್ ಮಾಡಿ.
ಈಗ ಎಷ್ಟು ಪಾಯಿಂಟ್ಸ್ ಎಲ್ಲರಿಗೂ? ಮೂರ್ ಜನಕ್ಕೂ ಒಂದೊಂದು ಪಾಯಿಂಟ್ಸ್ ಅನ್ಸುತ್ತೆ.
ಐದನೇ ಕ್ವಶನ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ಐದನೇ ಕ್ವಶನಲ್ಲಿ ಯಾರು ಉತ್ತರ ಕೊಡ್ತಾರೋ ಅವರು ಎರಡಕ್ಕೆ ಉತ್ತರ ಕೊಟ್ಟಂಗಾಗುತ್ತೆ. ನೋಡೋಣ ಬನ್ನಿ ಯಾರು ಆನ್ಸರ್ ಮಾಡ್ತಾರೆ ಅಂತ. ಪ್ರೀತು, ಆನ್ಸರ್ ನೀನು ಮಾಡ್ಬೇಕು ಇದಕ್ಕೆ. ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಬಾಸ್ಕೆಟ್ ಅಧಿಕವಾಗಿ ಸಿಗುತ್ತದೆ?
ಬಾಸ್ಕೆಟ್. ಹಾಂ, ಆಪ್ಷನ್ಸ್.
ಆಪ್ಷನ್ ಬೇಕೇ ಬೇಕಾ? ಬೆಳಗಾವಿ, ಧಾರವಾಡ, ಮಂಡ್ಯ, ತುಮಕೂರು.
ಮಂಡ್ಯ.
ಜೋರಾಗಿ ಹೇಳ್ಬೇಕು.
ಮಂಡ್ಯ.
ಮಂಡ್ಯ ಪಕ್ಕನಾ? ಮನೋಜ್ ನೀನು ಹೇಳಪ್ಪ.
ತುಮಕೂರು.
ತುಮಕೂರು ಪಕ್ಕನಾ?
ಗೊತ್ತಿರೋ ನಂಗೆ ಫುಲ್ ಜೋಶಿಗೆ ಹೇಳ್ತಾನೆ.
ಮಂಡ್ಯ.
ಮನೋಜ್? ಹಾಂ, ಮಂಡ್ಯನಾ?
ಮಂಡ್ಯ ಮಂಡ್ಯ.
ಗೈಸ್, ಮೂರು ಜನ ಕೂಡ ತಪ್ಪು ಆನ್ಸರ್ ಮಾಡಿದ್ದಾರೆ. ಮೂರು ಜನಕ್ಕೂ ಕೂಡ ಪನಿಷ್ಮೆಂಟ್ ನಾನು ಹೇಳ್ತಾ ಹೋಗ್ತೀನಿ. ಈಗ ಮೂರು ಜನಕ್ಕೂ ನಾನು ಕೊಡ್ತಾರೆ ಟಾಸ್ಕ್ ಏನು ಅಂತಂದ್ರೆ, ಹತ್ರ ಬನ್ನಿ ಎಲ್ಲರೂ. ಮೂರು ಜನನೂ ಅರ್ಧ ಹಸಿಮೆಣ್ಸಿಕಾಯಿ ತಿನ್ಬೇಕು. ಭಾಗವಹಿಸಿ ಬೇಗ. ತಗಂತ ಕ್ಯಾಮ್ರಾ ತೋರಿಸಿ. ಬಾಯ್ಲಿ ಈ ಕಡೆ ಆ ಕಡೆ ಎಲ್ಲ ಉಗ್ದಿದ್ರೆ ನಾವೇನು ಮಾಡಲಿ ಆಮೇಲೆ? ನೆಕ್ಸ್ಟ್ ಯಾರಾಗತ್ತಾರದು ಮುಂದೆ ಬರಬೇಕು. ಮನೋಜ್.
ನೀನು ಚೆನ್ನಾಗಿ ಕಾಣ್ತಿಲ್ಲ.
ಆಕ್ಟಿಂಗ್ ಮಾಡ್ತಾರೆ ನಿಜ ಖಾರ ಹೊಡಿತೈತ್ರಿ ನನ್ಗೆ. ಯಾಕೋ ಆಕ್ಟಿಂಗ್ ಮಾಡ್ತಾರ ಥರ ಕಾಣ್ತದೆ ಮೂರು ಜನನು. ಹಾಂ, ಎತ್ತು ತಲೆ ಮಿತ್ತು.
ಆಯ್ತು ಸಕ್ರೆ.
ಸಕ್ಕರೆ ತಿಂತೀರಾ? ತೊಳಿ. ನೀರು ಯಾರಿಗೆ ಬೇಕು? ಹ್ಞೂ, ಓಕೆ, ನೆಕ್ಸ್ಟ್ ಕ್ವಶನ್ ಸ್ಟಾರ್ಟ್ ಮಾಡೋಣ.
ಹ್ಞೂ
ಆರನೇ ಕ್ವಶನ್ ಏನು ಅಂತಂದರೆ, ಮಿಥುನ್ಗೆ ಹೆಚ್ಚು ಉದ್ದದ ವಿದ್ಯುದೀಕರಣಗೊಂಡ ರೈಲು ಮಾರ್ಗ ಇರುವ ದೇಶ ಯಾವುದು?
ಆಪ್ಷನ್ಸ್.
ಕೇರಳ, ರಷ್ಯಾ, ನಂಜುಂಡಸ್ವಾಮಿ, ಮರಣೋತ್ತರ, Christian.
Last one.
Christian.
Kerala.
ಹ್ಞೂ,
ಇಲ್ಲ, ಕೇರಳ ಕೇರಳ ಕೇರಳ
ಮರಣೋತ್ತರ ಅಂತಾರ
ಕೇರಳ.
ಕೇರಳ.
ದೇಶ ಇದೆಯಾ?
ಪ್ರೀತು ಪಕ್ಕನಾ?
ರಷ್ಯಾ.
ಮನೋಜ್?
ರಷ್ಯಾನೇ.
ಹ್ಞೂ, ಪಕ್ಕನಾ?
ರಷ್ಯಾ.
ಇದರಲ್ಲಿ ನಾನು ಕೇಳಿರೋ ಕ್ವಶನ್ಗೆ ಇಬ್ಬರು ಕೂಡ ಕರೆಕ್ಟಾಗಿ ಆನ್ಸರ್ ಕೊಟ್ಟರು. ಬಟ್ ಆದರೆ ಇದರಲ್ಲಿ ಮಿತು ಏನಕ್ಕೆ ಕೇರಳ ಹೇಳ್ದ ಅಂತ ಗೊತ್ತಿಲ್ಲ. ಕೇರಳ ಒಂದು ದೇಶ ಆಗುತ್ತೆ ಮಿತು? ಹಾಂ, ಕ್ವಶನ್ನೇ ಅರ್ಥ ಮಾಡ್ಕೊಳ್ಳಿಲ್ಲ ಸರಿಯಾಗಿ ನೀನು.
ಏನೋ ಕಂದಲೇ, ಏನೋ ಏನೋ
ಆ ರಾಜ್ಯ ತಾನೇ.
ಆಯ್ತು ಬಿಡಿ, ರಾಷ್ಟ್ರ ಅಂತ ಕೇಳಿಸ್ಬಿಡ್ತು ರಾಜ್ಯ ಅನ್ನೋದು.
ಇವರಿಬ್ಬರಿಗೆ ಮಿಥುನ್ ಕ್ಲಾಪ್ಸ್ ಹೊಡೆದು ಸ್ವಾಗತ ಸಪರ್ನ.
2 ಪಾಯಿಂಟ್ಸ್.
ಓಕೆ, ಇದರಲ್ಲಿ ಇಬ್ಬರು ಕೂಡ 2 ಪಾಯಿಂಟ್ಸ್ ಆ್ಯಡ್ ಆಗಿದೆ.
1 ಪಾಯಿಂಟ್.
ಇಬ್ರಿಗೂ 2-2 ಪಾಯಿಂಟು, ಒಬ್ರಿಗೆ ಮಾತ್ರ ಒಂದಾಗಿದೆ. ಬಟ್ ಈಗ ಮಿಥುನ್ಗೆ ಏನು ಶಿಕ್ಷೆ ಕೊಡ್ತೀರಾ ಕೊಡಿ, ನಿಮ್ಮಿಬ್ರಿಗೆ ಬಿಟ್ಟಿದ್ದು, ಇಬ್ಬರು ಒಪ್ಪಿಗೆಯಿಂದ ಕೊಡ್ಬೋದು.
ಹಸಿಟ್ಟು ಹಸಿಟ್ಟು.
ಓಕೆ, ಫುಲ್ ಮುಖನೂ ಅಷ್ಟೇ ಇದಕ್ಕೆ ಸೀಟ್ ಕೊಜ್ಜಿ ಈಗ.
ಏನೋ ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ, ಇವನ್ ಹೆಂಗ ನೋಡೋ.
ಓಕೆ, ಕ್ಲಿಯರ್ ಮಾಡ್ಕೋತೀಯಾ? ಹಂಗೆ ಇರ್ತೀಯಾ? ಹ್ಞೂ,
ಹಿಂಗೆ ಆಡ್ತೀರ.
ನೆಕ್ಸ್ಟ್ ಕ್ವಶನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಏಳನೇ ಕ್ವಶನ್ ಏನು ಅಂತಂದರೆ, ಮನೋಜ್ಗೆ ಅರೇಬಿಯನ್ ಸಮುದ್ರದ ರಾಣಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ?
ಆಪ್ಷನ್ಸ್.
ಕೇರಳ, ಕೊಚ್ಚಿ, ಬರ್ನಾಡ್, ಗೋವಾ.
ಕೊಚ್ಚಿ.
ಕೊಚ್ಚಿ. ಪ್ರೀತು, ನಿನಗೆ ಸಂಬಂಧಪಟ್ಟ ಆನ್ಸರ್ ನಿನಗೇನು ಗೊತ್ತಿದೆ?
ಕೊಚ್ಚಿ.
ಮಿಥುನ್?
ಗೋವಾ ಗೋವಾ ಗೋವಾ.
ಗೈಸ್,
ಏ ನಂದು ಗೋವಾ.
ಇಲ್ಲ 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 ಇಲ್ಲ,
ಒಂದ್ಸತಿ ಹೇಳಿದ್ಮೇಲೆ ಮುಗೀತು.
ಮುಗೀತು ಒಂದ್ಸರಿ ಹೇಳಿದ್ರೆ.
ನಾನು ಕೇಳಿರೋ ಕ್ವಶನ್ಗೆ ಸರಿಯಾದ ಉತ್ತರ ಕೊಟ್ಟಿರುವಂಥದ್ದು ಇಬ್ಬರು. ಇದರಲ್ಲಿ ಮತ್ತೆ ಸೋತಿರೋದು ಮಿಥುನ್. ಮಿಥುನ್ಗೆ ಏನು ಶಿಕ್ಷೆ ಕೊಡಬೇಕು ನೀವು ಹೇಳಿ.
3 ಪಾಯಿಂಟ್ಸ್ ನಮ್ಮಿಬ್ರದ್ದು.
ಹಾಂ
ಎಲ್ಲ ಈಕ್ವಲ್ ಐತಿಲ್ಲ, ಯಾರು ಗೆದ್ರು ಅಂತ,
ಹಾಂ, ಏನು 4 ಪಾಯಿಂಟ್ಸ್ಗೆ?
ಇಲ್ಲ, 4 ಪಾಯಿಂಟ್ಸ್ ಗೆದ್ದಾರೆ.
ಯಾರು ಜಾಸ್ತಿ ಗೆದ್ದಿದ್ದಾರೆ ಅಂತ.
ಇನ್ನು ಇಬ್ರದ್ದು ಟೈ ಆಗಿದೆಯಲ್ಲ.
3 ಅದೇ ನಿಮ್ಮಿಬ್ರು ಲಾಸ್ಟ್ ನಿಂಟ ಇದು ಮಾಡ್ತೀನಿ ಈಗ. ಇದು ಮುಗೀತು ಈಗ.
ಇವ್ನ ಎಕ್ಸಿಟ್.
ಮಿಥುನ್ ಎಕ್ಸಿಟು.
ಇಲ್ಲ, ನಾನು
ಇಲ್ಲ, ಅದೀಗ ಆಲ್ರೆಡಿ ಯಾಕೆಂದ್ರೆ 3 ಪಾಯಿಂಟ್ ಮಾಡ್ತಿ.
ಇಲ್ಲ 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 ಇಲ್ಲ, ಪರವಾಗಿಲ್ಲ. ಈಗೆಲ್ಲ ನಾನೇ ಆನ್ಸರ್ ಮಾಡ್ಬಿಟ್ರೆ
ಆಯ್ತು, ಮಾಡ್ಲಿ ಬಿಡು.
ಆಯ್ತು, ಓಕೆ, ಆಯ್ತು. ನಂಗಾರೆ ಈಗ ಜಾಸ್ತಿ ಆಗಿರೋದ್ರು ಈಗ ಏನು ಮಾಡ್ತಿ?
5 ಪಾಯಿಂಟ್ಸ್ ವಿನ್ನರ್.
ಯಾರ್ದು ಟೋಟಲ್ ಯಾರು ಜಾಸ್ತಿ? ಏನು ನಿಂಬೆಹಣ್ಣು ತಿನ್ನಕ್ಕೆ ಕೇಳಿದ್ದೀರಾ?
ಹಾ,
ಮೆಣಸಿಗೆ ಕೊಡ್ಬೇಕು ತಾನೆ? ಮೆಣಸಿಕಾಯಿ ಸೂರ ಅವ್ನು ನಿಂಬೆ, ಅವ್ನು ಮೊದಲೇ ನಿಂಬೆಹಣ್ಣಿಗೆ, ಅವ್ನು ನಿಂಬೆಹಣ್ಣು ಫೇವ್ರೇಟ್, ಅವನಿಗೆ ಕೊಟ್ಟರೆ ಆರಾಮ ಸ್ವೀಕರಿಸ್ತಾನೆ ಅದನ್ನ.
ಪಾಪ ತಿಂದಿದ್ದೀನಿ, ಎರಡು ಸತಿ ತಿಂದ.
ಓಕೆ, ಸರಿಯಾಗಿ ಉತ್ತರ ಕೊಡಿ. ಅತಿ ಉದ್ದವಾದ ರಸ್ತೆ ಯಾವುದು? ಬುರ್ಲಂದ ದರ್ವಾಜು, ಗ್ರ್ಯಾಂಡ್ ಟ್ರಂಕ್ ರಸ್ತೆ, ಮಹಾತ್ಮ ಗಾಂಧಿ ರಸ್ತೆ, ಒಡೆಯರ್ ರಸ್ತೆ. ಮನೋಜ್?
ಒಡೆಯರ್ ರಸ್ತೆ. ಒಡೆಯರ್ ರಸ್ತೆ.
ಪ್ರೀತು?
ಇದು
ಗ್ರ್ಯಾಂಡ್ ಟ್ರಂಕ್ ರಸ್ತೆ, ಚಂಬಲ್ ಸೇತುವೆ, ಮಹಾತ್ಮ ಗಾಂಧಿ ರಸ್ತೆ.
ಮಹಾತ್ಮ ಗಾಂಧಿ ರಸ್ತೆ.
ಮಹಾತ್ಮ ಗಾಂಧಿ ರಸ್ತೆನಾ? ಪಕ್ಕನಾ? ಮಿಥುನ್?
ಅಣ್ಣ, ಲ್ಯಾಂಡರ್ ರಸ್ತೆ.
ಹಾಂ,
ಲ್ಯಾಂಡ್ ಅದೇನೋ ಐತಲ್ಲ ಅಣ್ಣ, ಅದು ಲ್ಯಾಡರ್ ರಸ್ತೆ.
ಸರಿಯಾಗಿ ಹೇಳೋ, ಹತ್ರದಲ್ಲಿದ್ಯಾ ಯಾಕೋ ಇದು ಮಾಡ್ತಾ ಇದೀಯಾ?
ಅದು ವರ್ಡ್ ಹೇಳಕ್ ಬರ್ತಾ ಇಲ್ಲ, ಆಪ್ಷನ್ಸ್ ಹೇಳಿ ಒಂದ್ಸರಿ.
ಗ್ರ್ಯಾಂಡ್ ಟ್ರಂಕ್ ರಸ್ತೆ, ಚಂಬಲ್ ಸೇತುವೆ,
ಹಾಂ ಹಾಂ ಹಾಂ, ಗ್ರ್ಯಾಂಡ್ ಟ್ಯಾಕ್ ರಸ್ತೆ.
ಯಾವುದು?
ಗ್ರ್ಯಾಂಡ್ ಟ್ಯಾಕ್ ರಸ್ತೆ.
ಮಹಾತ್ಮ ಗಾಂಧಿ ರಸ್ತೆ, ಇದಾವುದು ಅಲ್ವಾ?
ಹ್ಞೂ, ಗ್ರ್ಯಾಂಡ್ ಟ್ಯಾಕ್ ರಸ್ತೆ.
ಯಾವುದು ನೀನು ಹೇಳ್ತಾ ಇರೋದು? ಗ್ರ್ಯಾಂಡ್ ಟ್ರಕ್ ರಸ್ತೆ. ಇದು ಸರಿಯಾದ ಉತ್ತರ. ಇವರಿಬ್ಬರು ತಪ್ಪು ಹೇಳಿರೋದಕ್ಕೆ ಇಬ್ಬರು ಕ್ಲಾಪ್ಸ್ ಮಾಡಿ ಅವನಿಗೆ. ಸರಿ, ಏನು ಪನಿಷ್ಮೆಂಟ್ ಕೊಡ್ತೀವಿ ಕೊಡಪ್ಪ ಇಬ್ರಿಗೂ.
ಇಬ್ರು ಈಗ ಫುಲ್ಲು ನೀರು ಹೆಚ್ಕೋಬೇಕು, ಚೆನ್ನಾಗಿ ಹೊಡಿಬೇಕು ಈಗ.
ಹ್ಞೂ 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 ಓಕೆ, ಸ್ಟಾರ್ಟ್. ಪ್ರೀತು. ಏ ಸಾಕು ಸಾಕು, ಉಸಿರಾಡೋಕ್ಕಾಗಲ್ಲ ಮುಖ ನೀರೊಳಗಡೆ. ಈ ಮುಖಕ್ಕೆ ನೀಟಾಗಿ ಅಜ್ಜ ಮಿತು.
ತಡಿಯೋ, ಉಸಿರು ಎಳ್ಕೊಂಡು.
ಅದು ಮೊದಲು ಫುಲ್ ಮಾಡೋದು ಬಾ, ನೀವು ಫುಲ್ ಮಾಡೋಕೆ ಹಂಗೆ ಹಂಗೆ ಕೈಲಿ ಬೆಳೆಯಂಗಿಲ್ಲ, ಬಿಡ ಬಿಡು, ಕೈಲಿ ಬೆಳೆಯಂಗಿಲ್ಲ. ಬಾ ಮನೋಜ್.
ಮನೋಜ್ ಅದು ಫುಲ್ಲು.
ಉಸಿರು ಉಸಿರು ಕಟ್ಟುತ್ತೆ ನೀರಲ್ಲಿ ಜಾಸ್ತಿ ಹಚ್ಚ ಬೇಡ.
ಏ ಆಗುದಿಲ್ಲ
ಓಕೆ.
ಅಣ್ಣ. ಮನೋಜ್
ಅಯ್ ಮನೋಜ್ ನೀಟಾಗಿ ಹಚ್ಕೊಳಪ್ಪ, ನೀನ್ ಮ್ಯಾಲೆ ಎದ್ದಾಳ್ತಾ ಇದೆಯಾ, ನೀಟಾಗಿ ಹಚ್ಕ. ಹೆಂಗ ಅಂತ ನೋಡು ಮನೋಜ್ ನೋಡಕ್ಕೆ. ಹಾ,
ಅಣ್ಣ, ಅದು ಉದ್ದವಾದ ಟ್ರೈನ್ ಇದೆ ಅಣ್ಣ.
ಗೂಡ್ಸ್ ಗಾಡಿಲಿ ಅತಿ ಉದ್ದವಾದ ಟ್ರೈನ್ ಇದೆನಾ?
ಹಾ,
8 ಕ್ವಶನ್ ಕಂಪ್ಲೀಟ್ ಆಗಿದೆ, ಇನ್ನು ಉಳಿದಿರೋದು 2 ಕ್ವಶನ್. ಸರಿನಾ? ಅದರಲ್ಲಿ 3 3 ಕ್ವಶನ್ 3 ಪಾಯಿಂಟು ಇಬ್ಬರದ್ದು ಆ್ಯಡ್ ಆಗಿದೆ. ಯಾರ್ದು? ಪ್ರೀತದು 3 ಪಾಯಿಂಟ್ ಆ್ಯಡ್ ಆಗಿದೆ, ಮನೋಜಂದು 3 ಪಾಯಿಂಟ್ ಆ್ಯಡ್ ಆಗಿದೆ, ಮಿತ್ತು ನಿಂದು ಮಾತ್ರ 2 ಪಾಯಿಂಟ್ ಆ್ಯಡ್ ಆಗಿದೆ. ಇನ್ನು 2 ಕ್ವಶನಲ್ಲಿ ನೀನು ಎರಡಕ್ಕೂ ಆನ್ಸರ್ ಮಾಡಿದ್ರೆ ನೀನು ಅವರಿಬ್ಬರನ್ನು ಸೋಲ್ಸಕ್ಕೆ ಸಾಧ್ಯ. ಅರ್ಥ ಮಾಡ್ಕೋ. ಅವರಿಬ್ಬರಲ್ಲಿ ನಿಮ್ಮಿಬ್ಬರದ್ದು ಅಷ್ಟೇ ಪ್ರೀತು. ಇನ್ನು 2 ಕ್ವಶನ್ಗೆ ಯಾರು ಒಂದೇಳಿ ಮುಂದೆ ಇರ್ತೀರೋ ಅವ್ರು ಬರುತ್ತೆ. ಮಿತು ಏನಾರು 2 ತಪ್ಪು ಹೇಳಿದ್ರೆ ಓಕೆ, ನಿಮ್ಮಿಬ್ಬರು ಕಾಂಪಿಟೇಷನ್ ಬರುತ್ತೆ. ಮಿತು ಏನಾರು 2 ಹೇಳ್ತು ಅಂದ್ರೆ ಮಿತು ವಿನ್ ಆಗ್ತಾನೆ. ಯೋಚನೆ ಮಾಡಿ ಕರೆಕ್ಟಾಗಿ ಉತ್ತರ ಕೊಡಿ. ಸ್ಟಾರ್ಟ್ ಮಾಡಲಾ? ಅತಿ ಎತ್ತರದ ಗೋಪುರ ಯಾವುದು? ಕಾಂಚನ ಚುಂಗ, ಕುತುಬ್ ಮಿನಾರು, ಗೊಮ್ಮಟೇಶ್ವರ ವಿಗ್ರಹ, ಒಬೇರಾಯ. ಮಿಥುನ್ಗೆ
ಕುತುಬ್ ಮಿನಾರ್.
ಹ್ಞೂ,
ಕುತುಬ್ ಮಿನಾರ್.
ಕರೆಕ್ಟಾಗಿ ಹೇಳೋ. ಎರಡು ಕ್ವಶನ್ಗೆ ನೀನು ಎರಡು ಆನ್ಸರ್ ಮಾಡಿದ್ರೆ ಮಾತ್ರ ಗೆಲ್ಲಕ್ಕೆ ಸಾಧ್ಯ.
ಕುತುಬ್ ಮಿನಾರ್.
ಓಕೆ ಪ್ರೀತು.
ಗೊಮ್ಮಟೇಶ್ವರ.
ಹ್ಞೂ, ಗೊಮ್ಮಟೇಶ್ ಪಕ್ಕನಾ?
ಗೊಮ್ಮಟೇಶ್ವರ.
ಮನೋಜ್?
ಗೊಮಟೇಶ್ವರ.
ಹಾಂ,
ಗೊಮಟೇಶ್ವರ.
ಗೊಮ್ಮಟೇಶ್ವರ. ಗಾಯ್ಸ್, ಇವರಿಬ್ಬರಲ್ಲಿ ಒಬ್ಬರು ಮಾತ್ರ ಸರಿಯಾದ ಉತ್ತರ ಕೊಟ್ಟಿರೋದು, ಅದು ಮಿಥುನ್ ಗೌಡ್. ಇನ್ನಿಬ್ಬರೂ ಕೂಡ ಸರಿಯಾದ ಉತ್ತರ ಕೊಟ್ಟಿಲ್ಲ. ಸರಿ ಮಿಥುನ್, ಇವರಿಬ್ಬರು ಏನು ಕೊಡ್ತೀಯ ಕೊಡಪ್ಪ ನೀನೆ ಪನಿಷ್ಮೆಂಟು.
ತಿಂದಿಲ್ಲ ಕಣ ಪ್ರಾಮಿಸ್. ಅಣ್ಣ ಇಬ್ರು ಅಲ್ಲ ನಿಂಬೆಹಣ್ಣು ತಿನ್ನಿ.
ನಿಂಬೆಹಣ್ಣು ಪೀಸ್ ತಿನ್ಬೇಕಾ? ಕೊಡು. ಇವರಿಬ್ರು ಮುಂದೆ ಬಿಡ, ಅಕ್ಕಪಕ್ಕ ಅಕ್ಕ ಬರೋ ಹತ್ರಕ್ಕೆ ಬರೋ ಇಬ್ಬರು ಎಲ್ಲರೂ ದೂರ ಹೊಂಟೈತಿರಲ್ಲ ಎಲ್ಲರೂ. ಮಧ್ಯೆ ಮಿಥುನ್ ಮಧ್ಯೆ ಬಿಟ್ಕೊಳ್ಳಿ. ಹ್ಞೂ, ಸ್ಟಾರ್ಟ್ ಮಾಡಿ ಬೇಗ.
ತಿನ್ನಿ ತಿನ್ನಿ. ಅಗಿ. ಹಾ, ವೆರಿ ಗುಡ್.
ಅಗಿಬೇಕು.
ಅಗಿ
ಆಹಾ, ಏನೋ ಕಂದಲೆ.
ಅಗಿ ಇನ್ನ ಅಗಿ. ನನ್ನ ಹಿಂಗ್ ಮಾಡೋರೆ ಅಣ್ಣ, ಬಿಡ್ಬೇಕವ್ರ.
ಬರ್ರಿ ಮುಂದೆಗಡೆ. 9 ಕ್ವಶನ್ ಕಂಪ್ಲೀಟ್ ಆಗಿದೆ. ಅದರಲ್ಲಿ 3 ಜನನೂ ಕೂಡ ಈಕ್ವಲ್ ಪಾಯಿಂಟ್ ಇದ್ದಾವೆ. ಈ ಒಂದು ಕ್ವಶನ್ಗೆ ಯಾರು ಉತ್ತರ ಕೊಡ್ತಾರೆ, ಯಾರ್ದು ಒಂದು ಪಾಯಿಂಟ್ ಜಾಸ್ತಿ ಆಗುತ್ತೆ ಅವರಿಗೆ 5,000 ಕ್ಯಾಶ್ ಪ್ರೈಸ್ ನೀಡ್ತೀವಿ. ಅಕಸ್ಮಾತ್ ಯಾರಾದರೂ ಇಬ್ಬರು ಕರೆಕ್ಟಾಗಿ ಆನ್ಸರ್ ಕೊಟ್ಟಿಲ್ಲ, 3 ಜನ ಕರೆಕ್ಟಾಗಿ ಆನ್ಸರ್ ಕೊಟ್ಟರೆ 3 ಜನಕ್ಕೂ ಒಂದೊಂದು ಮತ್ತೆ ಕ್ವಶನ್ ಮಾಡ್ತಾ ಒಬ್ರನ್ನ ವಿನ್ನರ್ ಆಗಿ ಕಾಣಿಸ್ತೀವಿ. ಬರೀ 3 ಜನ. 10ನೇ ಕ್ವಶನ್ ಏನಪ್ಪ ಅಂತಂದರೆ, ಇದು ಮನೋಜ್ಗೆ. ಅತಿ ಎತ್ತರದ ಹೋಟೆಲ್ ಯಾವುದು? ಕಾಂಚನಚುಂಗ, ಒಬೆರಾಯ, ಚಂಬಲ್ ಸೇತುವೆ, ಮನಾಲಿ.
ಮನಾಲಿ.
ಪಕ್ಕನಾ?
ಮನಾಲಿ.
ಮಿತು?
ಮನಾಲಿ.
ಪ್ರೀತು?
ಮನಾಲಿ.
ಪಕ್ಕನಾ?
ಇಲ್ಲ, ಚುಂಬಕ ಚಂದ್ರ.
3 ಜನ ಒಂದೇ ಆಪ್ಷನಾ? ಹಾಂ,
ಬೇಡ ಬೇಡ, ಮನಾಲಿ.
ಅಣ್ಣ ಒಂದೇ ಆಪ್ಷನ್, ಒಂದೇ ಸರಿ.
ಒಂದೇ ಆಪ್ಷನು. ನೀವೇನು ಹೇಳಿದ್ರು ನಾನು ಮತ್ತೆ ಕೊಡಲ್ಲ.
ಮನಾಲಿ.
3 ಜನನು ಒಂದೇ ಆನ್ಸರ್ ಮಾಡಿದ್ದೀರಾ, 3 ಜನನು ಕೂಡ ಸೋತಿದ್ದೀರಾ.
ಹಾ.
ಆನ್ಸರ್ ಬಂದು ಒಬೆರಾಯ. 3 ಜನನು ಏನು ಸ್ವೀಕರಿಸ್ತೀರಪ್ಪ ಈಗ? ಮಿಥುನ್ ಬೆಳ್ಳುಳ್ಳಿ, ಪ್ರೀತು ನಿಂಬೆಹಣ್ಣು, ಮನೋಜು ಬೆಳ್ಳುಳ್ಳಿ.
ಒಬ್ರು ಬೆಳ್ಳುಳ್ಳಿ, ಒಬ್ರು ನಿಂಬೆಹಣ್ಣು. ಏಯ್ ನಂಗೆ
ನಿಂಬೆಹಣ್ಣು ಪ್ರೀತಿಗೆ ಹೇಳಿರೋದು, ಬೆಳ್ಳುಳ್ಳಿ ಮನೋಜ್ಗೆ, ಮಿಥುನ್ಗೆ ಹೇಳಿರೋದು. ತೋರ್ಸ್ರಪ್ಪ ವಿಡಿಯೋದಲ್ಲಿ. ನೀನು ತಗೊಂಡೇನು ಪ್ರೀತು? ಇಬ್ಬರು ಆ್ಯಕ್ಟಿಂಗ್ ಮಾಡ್ತಾರೆ, ತಗೊಂಡಿರಂಗಿಲ್ಲ ಅನ್ಸುತ್ತೆ. ಗೈಸ್, ನಾನು ಕೇಳಿರೋ 10 ಕ್ವಶನ್ಗೂ ಕೂಡ 3 ಜನನು 3-3 ಪಾಯಿಂಟ್ ನೀಡ್ಕೊಂಡಿದ್ದಾರೆ. ಈಗ ಒಂದು ಕ್ವಶನ್ ಕೇಳ್ತೀನಿ, ಆ ಕ್ವಶನ್ ಯಾರು ಗೊತ್ತಿರುತ್ತೆ ಅವ್ರ ಹ್ಯಾಂಡಲ್ಲಿ ನಮಗೆ ಗೋಡೆ ಬಡಿಬೇಕು.
ಮುಡ್ಕೊಬಿಡು.
ಅವ್ರನ್ನ ಕೇಳ್ತೀನಿ, ಅವ್ರು ಉತ್ತರ ಕೊಟ್ಟರೆ ಅವರೇ ವಿನ್ ಅಂತ ಕೇಳ್ತಾರೆ. ಕ್ವಶನ್ ಏನು ಅಂತಂದರೆ, ಹೆಚ್ಚು ತೇವಾಂಶ ಹಿಡಿದಿಟ್ಟುಕೊಳ್ಳುವ ಮಣ್ಣು ಯಾವುದು?
ಬ್ಲ್ಯಾಕ್ ಬೇಡ ಬೇಡ.
ಆಪ್ಷನ್ ಬೇಡವಾ?
Black soil.
ಹಾಂ Preethu, option ಬೇಕಾ?
Black soil.
ಆಪ್ಷನ್ ಬೇಕಾದ್ರೆ ಆಪ್ಷನ್ ತಗೋಬೋದು.
Black soil.
ಇನ್ನು ಆಪ್ಷನ್ ಕೇಳಿಲ್ಲ, ಆಪ್ಷನ್ ಬೇಕಾ?
ಹಾ.
ಕಪ್ಪು ಮಣ್ಣು, ಭಗೀರಥ, ಕೆಂಪು ಮಣ್ಣು, ಬಿಳಿ ಮರಳು.
ಬ್ಲ್ಯಾಕ್ ಸಾಯಿಲ್, ಕಪ್ಪು ಮಣ್ಣು.
ಕಪ್ಪು ಮಣ್ಣ. ಮನೋಜ್?
ಕೆಂಪು ಮಣ್ಣು.
ಹಾಂ, ಕೆಂಪು ಮಣ್ಣು.
ಕೆಂಪು ಮಣ್ಣು.
ಗಾಯ್ಸ್, ನಾನು ಕೇಳಿರೋ ಕ್ವಶನ್ಗೆ ಇಬ್ಬರು ಮಾತ್ರ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಕಪ್ಪು ಮಣ್ಣು ಅದಕ್ಕೆ ಸರಿಯಾದ ಉತ್ತರ. ಗಾಯ್ಸ್, ನಾನು ಕೇಳಿರೋ ಕ್ವಶನ್ಗೆ ಇಬ್ಬರು ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ಅವರಿಬ್ಬರೂ ಮತ್ತೆ ಟೈ ಆಗಿದ್ದಾರೆ. ಇನ್ನೊಂದು ಕ್ವಶನ್ ಕೇಳ್ತೀನಿ, ಕ್ವಶನ್ ಅವರು ಸರಿಯಾದ ಆನ್ಸರ್ ಯಾರು ಕೊಡ್ತಾರೆ? ಕ್ವಶನ್ ಸರದಿ ಯಾವುದು ಅಂತಂದರೆ, ಅರ್ಜುನ ಪ್ರಶಸ್ತಿಯು ಯಾವಾಗ ಪ್ರಾರಂಭವಾಯಿತು? ಆಪ್ಷನ್ಸ್ ಏನಾದರೂ ಬೇಕಾ?
ಹಾಂ, ಬೇಕು ಬೇಕು.
ಆನ್ಸರ್ ಗೊತ್ತಿದ್ರೆ ನೀವು ಕೈನ ಗೋಡೆ ಮೇಲೆ ತಟ್ಟಿ ನನಗೆ ತೋರಿಸ್ಬೇಕು, ಸರಿನಾ?
ಹ್ಞೂ.
1981, 1971, 1961, 1951. ಯಾರು ಗೊತ್ತು?
ಪ್ರೀತಿ ಕೇಳೋಣ, ಆಮೇಲೆ ನಾನು ಆನ್ಸರ್ ಕೊಟ್ಮೇಲೆ ಕೇಳಂಗಿಲ್ಲ.
ಇಬ್ರಿಗೆ ಯಾರು ಗೊತ್ತು ಅವ್ರು ಇದು ಮಾಡಬೇಕು. ಟೈಮ್ ಔಟ್ ಆಗ್ತಾ ಇದೆ, ಸಿಗೋದಿಲ್ಲ.
ನಂಗೆ ಉತ್ತರ ಗೊತ್ತು, ಪ್ರೀತಿ ಹೇಳಿದ್ಮೇಲೆ ಹೇಳ್ತೀನಿ.
ಉತ್ತರ ಗೊತ್ತವ್ರು ಹೇಳ್ಬೇಕು.
ಹ್ಞೂ, ಗೊತ್ತಿರೋರ್ ತಾನೇ ಹೇಳ್ಬೇಕು.
ಪ್ರೀತಿ ಗೊತ್ತಿಲ್ವಾ?
ಪ್ರೀತಿ ಗೊತ್ತಿಲ್ವಾ?
ಗೊತ್ತು. ಅವನ್ ಫಸ್ಟ್ ಕೇಳು.
ಟೈಮ್ ಔಟ್, ಟೈಮ್ ಔಟ್ ಕೊಡ್ತೀನಿ ಈಗ. ಇಬ್ರಿಗೂ ಟೈಮ್ ಔಟ್ ಕೊಡ್ತೀನಿ, ಆಮೇಲೆ ಇಬ್ರಿಗೂ ಇಲ್ದಂಗೆ ಆಗುತ್ತೆ. ನೀವೇನೇ ಸನ್ನೆ ಮಾಡಿದ್ರು ಕ್ಯಾಮ್ರಾ ಕಾಣಿಸುತ್ತೆ. ಮನೋಜ್, ನೀನೇನು ಹೇಳ್ಕೊಡಂಗಿಲ್ಲ ಕಣಪ್ಪ.
1981 ಅಣ್ಣ, ಇದೇ ಆನ್ಸರ್.
ಹಾಂ,
1981.
ಹೇಳಿದ್ನೇ ಹೇಳಂಗಿಲ್ಲ.
ಇದನ್ನು ಕಾಪಿ ಚಟ್ಟು
ಆಯಿತು, ಹೇಳಿದ್ದು ಹೇಳಂಗೆ ಇಲ್ಲ. ಓಕೆ, ನೀನು ಹೇಳ್ದಪ್ಪ, ನಿನ್ನ ಆನ್ಸರ್ ಏನೋ?
1981, 81.
1981.
1961.
ಹಾಂ, ಯಾವುದು?
1961.
1961. ಈ ಕ್ವಶನ್ಗೆ ಸರಿಯಾದ ಉತ್ತರ ಕೊಟ್ಟಿರೋದು ಪ್ರೀತು ಮಾತ್ರ. ಮಿಥುನ್ ಸೋತಿದ್ದಾನೆ.
ಯಾಕಣ್ಣ ಹೇಳ್ಕೊಟ್ರಿ?
ಏಯ್, ಹೇಳ್ಕೊಟ್ಟಿಲ್ಲ.
ಯಾರು ಹೇಳ್ಕೊಟ್ರು?
ಯಾರು? ನಾನು ಅದನ್ನೇ ಹೇಳಕ್ ಬಂದಿದ್ದು.
ನಾನು ಹೇಳ್ಕೊಟ್ರೇನಪ್ಪ?
ಏಯ್,
ಏಯ್, ನಮ್ಗೆ ನೋಡು, ಈ ತರ ಸೋತ್ಬಿಟ್ಟು ಹಿಂಗಾಡಿದ್ರೆ ಬೇಜಾರೆ.
ನಾನು ಅದನ್ನೇ ಹೇಳಕ್ ಬಂದಿದ್ದು. ನಾನು ಅದನ್ನೇ ಹೇಳಕ್ ಬಂದಿದ್ದು. ಆಯ್ತು, ಬೇರೆ ಕ್ವಶನ್ ಕೇಳಪ್ಪ.
ಹೆಂಗ ಸೋತ ನೀನು ಒಪ್ಕೊಂಡ? ನೀನು ಹೇಳ್,
ಇಲ್ಲ, ಇವನೇನು ಅಲ್ಲಿ ಒಪ್ಕೊಳ್ಳಲ್ಲ.
ಅಣ್ಣ, ಬೇರೆ ಕ್ವಶನ್
ಈ ತರ ಸೋಲ್ ಬೇಡ
ಕತ್ಲಾಯ್ತು, ನಮ್ಗೆ ವಿಡಿಯೋ ಮಾಡೋಕ್ಕಾಗೋದಿಲ್ಲ.
ಅಣ್ಣ,
ನಮಗೆ, ಈ ತರ ಗೆಲುವು.
ಹಾಂ, ಇನ್ನೊಂದು ಕ್ವಶನ್ ಕೇಳಲ್ಲ?
ಇನ್ನೊಂದು ಕ್ವಶನ್ ಕೇಳಿ, ಇನ್ನೊಂದು ಕ್ವಶನ್ ಕೇಳಿ.
ಆಯ್ತು ಆಯ್ತು, ಕೇಳು.
ಆಯ್ತು, ಬರ್ರಪ್ಪ, ಹೇಳ್ತೀನಿ ಈಗ.
ಅವಳು ಬರೀ 19 ಅಷ್ಟೇ ಅಂದಿದ್ದು.
1961 ಅಂತ ಹೇಳಲಿಲ್ವೇ ನಾನು?
ಸಂಪೂರ್ಣ ನಮ್ಗೆ ಉತ್ತರ ಕೊಟ್ಟಿದ್ದಕ್ಕೆ ನಾನು ಉತ್ತರ ಸರಿ ಅಂತ ಹೇಳಿದ್. ನಾನು ಬರೀ 19ಗೆ ಸರಿ ಅಂತ ಹೇಳದ್ನಾ?
ಆಯ್ತು, ಇನ್ನೊಂದು ಕ್ವಶನ್ ಕೇಳಿ ಅಣ್ಣ,
ಹಾಂ,
ಆಯ್ತು, ಕೇಳ್ರಪ್ಪ. ಆಯ್ತು ಆಯ್ತು ಆಯ್ತು, ಬೇಗ ಕತ್ಲಾಯ್ತು.
ಇನ್ನೊಂದು ಕ್ವಶನ್ ಕೇಳಿ. ಪ್ರೀತು ಗೆದ್ದೇ ಇಲ್ಲ. ಬ್ಲ್ಯಾಕ್ ಸಾಯಿಲ್ ಅಂತ ಏನಕ್ಕಂದೆ ನಾನು ನೋಡ್ಕೊಂಡು.
ಸಾರಿ. ಕೆನಡಾದ ರಾಷ್ಟ್ರೀಯ ಆಟ ಯಾವುದು?
ಆಪ್ಷನ್ಸ್.
ಪ್ರೀತು ಇದಕ್ಕೆ ಉತ್ತರ ಕೊಡಬೇಕು ಇಲ್ಲ ಮಿಥುನ್ ಉತ್ತರ ಕೊಡಬೇಕು? ಯಾರು ಕೊಡ್ತೀರಾ ಉತ್ತರ?
ಫಸ್ಟ್ ಪ್ರೀತು ಕೊಟ್ಮೇಲೆ ನಾನು ಕೊಡೋದು ಅಣ್ಣ, ಇಲ್ಲ ಅಂದ್ರೆ ಆಗೋದೇ ಇಲ್ಲ
ಹೌದಾ? ಓಕೆ ಓಕೆ. ಕೆನಡಾದ ರಾಷ್ಟ್ರೀಯ ಆಟ ಯಾವುದು? ಆಪ್ಷನ್ಸ್ ಮೊದಲನೇದು ಐಸ್ ಹಾಕಿ, ಬರೀ ಹಾಕಿ, ಜೋಡೋ, ದೆಹಲಿ.
ರ್ಯಾಲಿನಿ. ದೆಹಲಿನಾ?
ಏನು ದೆಹಲಿನ? Judo, hockey, Delhi, ice hockey.
Ice hockey.
ಪಕ್ಕನಾ ಮಿಥುನ್? 1 2 3 start, close.
ಅಣ್ಣ. Options option options options options.
ಇದಕ್ಕೆ ಸರಿಯಾದ ಉತ್ತರ Preethi ನೀಡಿದ್ದಾರೆ.
Okay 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 okay.
ಅವರೇ ಬಹುಮಾನ ಗೆದ್ದಿದ್ದಾರೆ.
Options ಹೇಳಿಲ್ಲ ಅಣ್ಣ.
ಐಸನ್ ಹಾಕಿ ಹೇಳಿದ್ನಲ್ಲಪ್ಪ, ಉತ್ತರ ಕೊಟ್ಟಿದ್ದೆ ನಾನು. ನೀನು ಅವಾಗಲೇ ಕೇಳಿಸ್ಕೊಳ್ದೆ ಏನ್ ಮಾಡ್ತಿದ್ದೆ?
ಹೇಳೇ ಇಲ್ಲ ಅಣ್ಣ, ಹೇಳೇ ಇಲ್ಲ, ಹೇಳೇ ಇಲ್ಲ, ಹೇಳೇ ಇಲ್ಲ, ಹೇಳೇ ಇಲ್ಲ.
ಹಾ, ಏನೇ ಕೇಳಲಿಲ್ಲ? ಬಾಯಲ್ಲಿ ಹಂಗೆಲ್ಲ ಹೆಚ್ಚಾಡ್ಬಾರ್ದು.
ಮಿತು ಸೋತಾನೆ, ಒಂದು 2 ಹಸಿಮೆಣ್ಸಿನ್ಕಾಯಿ ತಿನ್ಬೇಕು.
ಏನು ಗಣ?
ಹಾಂ, ಸೋತಿರೋದಕ್ಕೆ 5,000 ಕ್ಯಾಶ್ ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ದೀನಿ, ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡಿ. ಮೆಣಸಿನ್ಕಾಯಿ ತಿನ್ಸೆ ಪ್ರೀತು ನೀನೆ.
ಮೆಣಸಿನ್ಕಾಯಿ.
ಸೋತಿದ್ದಕ್ಕೆ ಅದೇ ಶಿಕ್ಷೆ. ಅರ್ಧ ತಿನ್ನ ಆಯ್ತು ಅಲ್ಲಿ.
ತಿಂತೀನಿ.
ಬಾಯ್ಲೆ ಎಲ್ಲೋಯ್ತಿದ್ಯಾ? ವಾ ಆಯ್ತು, ಬೇರೆ ಎತ್ಕೊ, ದೊಡ್ಡದ ಕೊಡೆ.
ಚೋಟ್ ಮೆಣಸಿನ್ಕಾಯಿ ಕೊಡ್ದು.
ದೊಡ್ಡ ಖಾರ ಅನ್ಸುತ್ತೆ. ಅಚ್ಚೋಟಲ್ವ?
ಹಾಯ್ ಗೈಸ್, ನಾನು ಕೇಳಿರೋ 10 ಕ್ವಶನ್ಗೆ 13 ಕ್ವಶನ್ ಕೇಳಿರೋದು ಆ್ಯಕ್ಚುಲಿ. ಯಾಕೆಂದರೆ ಟೈ ಆಗಿದ್ರು, ಅದರಲ್ಲಿ ಗೆದ್ದಿರೋದು ಪ್ರೀತು. ಮಿಥುನ್ ತಿಂತೇನೇನಪ್ಪ ತಿನ್ನು. ಓಕೆ ಗೈಸ್, ಇದೇ ಥರ ನೆಕ್ಸ್ಟ್ ಚಾಲೆಂಜಸ್ಗೆ ನೆಕ್ಸ್ಟ್ ಮುಂದಿನ ವೀಡಿಯೋ ಮಾಡ್ತೀನಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವೀಡಿಯೋನ ಕ್ಲೋಸ್ ಮಾಡ್ತೀನಿ. Thank you guys.